ಕಾಂಗ್ರೆಸ್ಸಿನ ಜಾತಿವಾದಿ ಮನಸ್ಥಿತಿ ಅದು. BJP ಅದು ಕೋಮುವಾದಿ ಮನಸ್ಥಿತಿ ಆದರೆ ಇದು ಜಾತಿವಾದಿ. ಜಾತಿವಾದ ನಮ್ಮ ಪಾಲಿಗೆ, ದಲಿತರ ಪಾಲಿಗಂತೂ ಕೋಮುವಾದಕ್ಕಿಂತ ಅತಿ ಹೆಚ್ಚು ಭಯಂಕರವಾದ್ದು ನಮಗೆ. ನಾವು ಅದನ್ನು ತಡ್ಕೊಳಕ್ಕಾಗ್ತಾ ಇಲ್ಲ. ಒಬ್ಬ ದಲಿತ ಸಮುದಾಯದ ಟೀಚರ್ ದೇವರ ಹೆಸರಿನಲ್ಲಿ ನೀನೊಬ್ಬ ದಲಿತೆ, ನೀನು ಇಲ್ಲಿ ಪಾಠ ಮಾಡಿದ್ರೆ ನಮ್ಮ ಮಕ್ಕಳಿಗೆ ಜಾತಿ ತಟ್ಟುತ್ತೆ ಅನ್ನೋ ಕಾರಣಕ್ಕೆ ಹೊರಗಡೆ ಕಳಿಸಿದ್ರು. ಇಲ್ಲಿ ಒಬ್ಬ ದಲಿತ ಸಮುದಾಯದ ಶಾಸಕರಿದ್ದಾರೆ. ಏನು ಆಗಬೇಕಿತ್ತು? ಒಬ್ಬ ದಲಿತ ಸಮುದಾಯದ ಶಾಸಕ ತನ್ನ ಒಳಗಡೆ ಜಾತಿ ಅಹಂಕಾರ ಇರಬೇಕಾಗಿಲ್ಲ, ಎಲ್ಲರನ್ನೂ ಪ್ರೀತಿಸ್ಬೇಕು ನಾವು. ಆದರೆ ತನ್ನ ಸಮುದಾಯದ ಮಹಿಳೆಗೆ ಜಾತಿ ಕಾರಣಕ್ಕೆ ಅವಮಾನ ಆಗ್ತಿರುವಾಗ ಆತನ ಒಳಗಡೆ ಬೆಂಕಿ ಎದ್ದೇಳಬೇಕಿತ್ತು. ಬೆಂಕಿ ಅಲ್ಲ, ತಣ್ಣೀರು ಹುಟ್ಟುತ್ತಾ ಇಲ್ಲ ಅಲ್ಲಿ. ಸರ್ಕಾರ ನಮ್ಮ ಅವತ್ತಿನ ಧ್ವನಿಗೆ ಉತ್ತರವನ್ನು ಕೊಡಬೇಕು. ಇಲ್ಲದೆ ಹೋದರೆ ಮುಂದಿನ ದಿವಸದಲ್ಲಿ ಸಿದ್ದರಾಮಯ್ಯನವರ ರಾಜಕೀಯ ಭವಿಷ್ಯ ತಿಪ್ಪೆಗುಂಡಿ ಆಗ್ಬಿಡ್ತದೆ. ಆದರೆ ನಮ್ಮ ಪ್ರತಿಭಟನೆ 80ರ ದಶಕದ ದಲಿತ ಚಳುವಳಿಗಳ ರಿಸಲ್ಟ್ ಏನು ಕೊಡ್ತಾ ಇತ್ತು ಅದು ಖಂಡಿತವಾಗಿ ನಾವು ಇವತ್ತು ವಾಪಸ್ ಕೊಡೋಕೆ ರೆಡಿ ಇದ್ದೀವಿ. ನಾವು 40 ವರ್ಷಗಳ ನಂತರ ಚಳುವಳಿಗಳು ಬೀದಿಗೆ ಬಂದರೆ ಸರ್ಕಾರಗಳು ಹೆಂಗೆ ಉದುರೋಗ್ತಾ ಇತ್ತು, ರಾಮಕೃಷ್ಣ ಹೆಗಡೆಯವರ ಸರ್ಕಾರ ಹೆಂಗೆ ದಲಿತ ಚಳುವಳಿಯಿಂದ ದಿಕ್ಕೆಟ್ಟು ಓಡೋಯ್ತಲ್ಲ, ಅಂಥ ದಿವಸಗಳನ್ನು ಸಿದ್ದರಾಮಯ್ಯ ಸರ್ಕಾರ ನೋಡುತ್ತೆ. ಅಂಥ ಕೆಲಸಗಳನ್ನು ನಾವು ಮಾಡ್ತೀವಿ. ಇನ್ನು ಫ್ರೀಡಮ್ ಪಾರ್ಕ್ನಲ್ಲಿ ಅವತ್ತು ಯಾವುದೇ ರ್ಯಾಲಿ ಏನು ಇಟ್ಕೊಳ್ಳಲ್ಲ ನಾವು. ಎಚ್ಚರಿಕೆ ಸಮಾವೇಶ, ಸುಮಾರು ಸಾವಿರಾರು ಗಟ್ಟಲೆ ಅಲ್ಲಿ ಜನ ಸೇರಿ ಇಡೀ ರಾಜ್ಯದಿಂದ ಬಂದಂಥವ್ರ ಮುಂದೆ ನಾವು ಏನೆಲ್ಲ ವಾರ್ನಿಂಗ್ಗಳನ್ನ ಕೊಡ್ಬೋದು. ಅಲ್ಲಿ ನಮ್ಮ ಹಿರಿಯ ದಲಿತ ಹೋರಾಟಗಾರರು, ನಮ್ಮೆಲ್ಲ ಮಾರ್ಗದರ್ಶಕರು ಕೋಟ್ಕಾನಹಳ್ಳಿ ರಾಮಯ್ಯನವರು, ಮತ್ತು ಚಲನಚಿತ್ರ ನಟರು ಚೇತನ್ನು, ಮತ್ತು ಉಳಿದಂತೆ ರಾಜ್ಯದ ಹಲವಾರು ದಲಿತ ಸಂಘಟನೆಗಳ ಮುಖಂಡರುಗಳೇನಿದ್ದಾರೆ ಅವರೆಲ್ಲರೂ, ಒಬ್ಬರ ಹೆಸರು ಹೇಳೋಕೆ ಹೋದ್ರೆ ಇಲ್ಲಿ ಆಗೋದಿಲ್ಲ. ಯಾಕಂದರೆ ಇದು ಒಂದು ನೂರಾರು ಸಂಘಟನೆಗಳ ಒಂದು ಒಕ್ಕೂಟ ಇದು. ಸೊ ಹಾಗಾಗಿ ಅವರೆಲ್ಲರನ್ನೂ ಕೂಡ ಸಮ್ಮುಖದಲ್ಲಿಟ್ಕೊಂಡು ಹಲವಾರು ಹಿರಿಯ ನ್ಯಾಯವಾದಿಗಳ ಮಾರ್ಗದರ್ಶನದಲ್ಲಿ ನಾವು ಈ ಒಂದು ಪ್ರತಿಭಟನೆಯನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ.
ಎಷ್ಟು ದಿನಗಳ ಕಾಲಾವಕಾಶನ ಸರ್ಕಾರಕ್ಕೆ ಕೊಡೋರಿದ್ದೀರಿ ನೀವು?
ಕೊನೆಯದಾಗಿ ರಾಜ್ಯಪಾಲರು ಮನವಿ ಕೊಡ್ತೀವಿ ಅಂತ ಹೇಳಿ.
ಅದು ಸಮಾವೇಶದ ದಿವಸ ನಾವೇನು ನಿರ್ಣಯವನ್ನು ಕೈಗೊಳ್ತೀವಿ, ಆ ಸಮಾವೇಶದಲ್ಲಿ ನಿರ್ಣಯಗಳು ಅವತ್ತು ತಯಾರಾಗಬೇಕು, ಯಾವತ್ತೂ ಕೂಡ ಹಂಗೇನೆ ಆಗಬೇಕು. ಅಲ್ಲಿನ ಸಂದರ್ಭ ನೋಡಿಕೊಂಡು ಸರ್ಕಾರಕ್ಕೆ ಇಂತಿಷ್ಟು ದಿವಸಗಳ ಗಡುವು. ಈಗ ನಿನ್ನೆ ಒಳ ಮೀಸಲಾತಿ ಹೋರಾಟಗಾರರು 30 ದಿವಸಗಳ ಗಡುವನ್ನು ಕೊಟ್ಟಿದ್ದಾರೆ. 30 ದಿವಸದಲ್ಲಿ ನೀವು ಒಳ ಮೀಸಲಾತಿಯನ್ನು ಜಾರಿಗೊಳಿಸದೆ ಹೋದರೆ ನಿಮ್ಮ ಸರ್ಕಾರದಿಂದ ನಾವೇ ತಿರುಗಿ ಬೀಳ್ತೀವಿ ಅಂತ ಯಾರು ಗೊತ್ತಾ ಕೊಟ್ಟಿದ್ದು? ಕರ್ನಾಟಕದಾದ್ಯಂತಹ ಕಾಂಗ್ರೆಸ್ಸನ್ನು ಆಡಳಿತ ತರೋದಕ್ಕೆ BJPಯ ವಿರುದ್ಧ ಇಡೀ ಕರ್ನಾಟಕದಾದ್ಯಂತ ಚಳುವಳಿ ಮಾಡಿದಂತಹ ಎಲ್ಲ ದಲಿತ ಸಂಘಟನೆ ಲೀಡರ್ಗಳು ಇವತ್ತು ಇದೇ ಕಾಂಗ್ರೆಸ್ ಸರ್ಕಾರಕ್ಕೆ ತಾವು ಆರಿಸಿ ಆಯ್ಕೆ ಮಾಡಿ ತಂದಂಥ ಕಾಂಗ್ರೆಸ್ ಸರ್ಕಾರಕ್ಕೆ 30 ದಿವಸಗಳ ಗಡುವನ್ನು ಕೊಟ್ಟಿದ್ದಾರೆ. ಸೊ ಹೆಚ್ಚು ಕಮ್ಮಿ ನಮ್ಮದು ಕೂಡ ಆ ಒಂದು 30 ದಿವಸಗಳ ಗಡುವಿನಲ್ಲೇ ನಾವು ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡೇ ಮಾಡ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಕಾನ್ಶಿರಾಮ್ಜಿ ಈ ದಲಿತ ಸಮುದಾಯದ ಕಾಂಗ್ರೆಸ್ಸು ಮತ್ತು ಈ ಕೋಮುವಾದಿ ಪಕ್ಷಗಳಲ್ಲಿರುವಂತಹ ರಾಜಕಾರಣಿಗಳನ್ನು, ಜನಪ್ರತಿನಿಧಿಗಳನ್ನ ಏನಂತ ಕರೆದಿದ್ದಾರೆ ಅಂತಂದರೆ, ಇವರೆಲ್ಲ ಬೀಜ ಹೊಡೆದ ಹೋರಿಗಳು, ಬಾಯಿ ಕಟ್ಟಿದ ನಾಯಿಗಳು ಅಂತ ಕರೆದಿದ್ದಾರೆ. ಮತ್ತು ಅದಕ್ಕಿಂತ ಹೆಚ್ಚಾಗಿ ಇನ್ನೇನು ಹೇಳ್ಬೇಕು ನಾವು? ಯಾಕಂದರೆ ಸ್ವಾತಂತ್ರ್ಯ ಇಲ್ಲ ಅಲ್ಲಿ. ಈ ಪಕ್ಷ ಯಾರ್ದು? ಕಾಂಗ್ರೆಸ್ ಪಕ್ಷ ಕಾಶ್ಮೀರಿ ಬ್ರಾಹ್ಮಣರದು, BJP ಪಕ್ಷ ನಾಗ್ಪುರದ ಚಿತ್ಪಾವನ ಬ್ರಾಹ್ಮಣರದು, ಕಮ್ಯುನಿಸ್ಟ್ ಪಕ್ಷ ವೆಸ್ಟ್ ಬೆಂಗಾಲ್ನ ಬ್ರಾಹ್ಮಣರದು. ನಮ್ಮದು ನಿಮ್ದು ಏನಿದೆ? ಶೂದ್ರ ಸಮುದಾಯಗಳು ಅಂತಂದರೆ ಲಿಂಗಾಯತರು, ಒಕ್ಕಲಿಗರು, ಕುರುಬರು, ತಿಗಳರು ಇದೆಲ್ಲ ಇದಾವಲ್ಲ, ಅವ್ರದ್ದಾಗಲಿ ಅಥವಾ ದಲಿತ ಸಮುದಾಯಗಳಾದ ಒಲೆಯರು, ಮಾದಿಗರು, ಬೋವಿಗಳು, ನಮ್ಮ ಇವ್ರದ್ದು ಯಾವುದಿದೆ?
ಒಕ್ಕಲಿಗರು ಲಿಂಗಾಯತರೆಲ್ಲ BJP ನಮ್ಮದು ಅಂತ ಅಂದ್ಕೊಂಡಿದ್ದಾರೆ, ಆದರೆ ಅದು ಅವ್ರದ್ದಲ್ಲ, ಅದು ಚಿತ್ಪಾವನ ಬ್ರಾಹ್ಮಣರದ್ದು. ಕಾಂಗ್ರೆಸ್ಸು ನಮ್ಮದು ದಲಿತರದ್ದು, ಮುಸ್ಲಿಮಾನರು ನಂಬಿದ್ದಾರೆ. 92% ಓಟ್ ಹಾಕಿದ್ದಾರೆ ಈ ಸರಿ, ಇತಿಹಾಸದಲ್ಲೇ ಇಲ್ಲ. 92% ಓಟನ್ನು ತಗೊಂಡು ಮುಸಲ್ಮಾನರದ್ದು 2B reservation cancel ಮಾಡಿದರು BJPಯವರು. ಅದನ್ನು ನಾನು ರಿಸ್ಟೋರ್ ಮಾಡ್ತೀನಿ, ನಾನು ಅಧಿಕಾರಕ್ಕೆ ಬಂತ ಹಣ ಅಂತ. 92% ಓಟು, 55 ಲಕ್ಷ ಓಟ್ ತೊಗೊಂಡು ಇವತ್ತಿಗೂ ಕೂಡ ಅದ್ರ ಬಗ್ಗೆ ಮಾತಾಡಲ್ಲ ಅಂತಂದರೆ ಇದನ್ನು ಮಾತೃದ್ರೋಹ ಅಂತಾರೆ. ಸಿದ್ದರಾಮಯ್ಯನವರು ಆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಮುಸಲ್ಮಾನರು ಈ ಕಾಂಗ್ರೆಸ್ ನಮ್ಮದು ಅಂತ ನಂಬ್ಕೊಂಡು ಕೂತವ್ರೆ. 67% ಓಟ್ ಹಾಕೋರೆ ದಲಿತರು. ಅವ್ರಿಗೆ ಈಗ ನಾನು ಇಷ್ಟೊತ್ತು ಏನು ಅನ್ಯಾಯಗಳು ಹೇಳಿದೆ, ಇಷ್ಟೆಲ್ಲ ಅನ್ಯಾಯ ಮಾಡ್ತಾವ್ರೆ, ಅವ್ರ ತಲೆಯಲ್ಲಿ ಅದೇನಿದೆ ಅರ್ಥ ಆಗ್ತಾ ಇಲ್ಲ, ಕಾಂಗ್ರೆಸ್ ನಂದು ಅಂದ್ಕೊಂಡು ಕೂತಿದ್ದಾರೆ. ಸೊ ಹಿಂಗಿದೆ ಪರಿಸ್ಥಿತಿ. ಸೊ ಹಾಗಾಗಿ ನಮ್ಮದಲ್ಲದೆ ಇರುವಂಥ ಪಕ್ಷಗಳಲ್ಲಿ ನಾವು ಹೋದರೆ ಏನಾಗ್ತೀವಿ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತೇ ಹೇಳಿದ್ದಾರೆ.
ಮತ್ತು ನಿಮ್ದಾಗಿರ್ತಕ್ಕಂಥ ಪಕ್ಷಗಳು ಯಾವ ಸರ್?
ನೋಡಿ, ಇಲ್ಲಿ ಅವ್ರೇನು ಇದುವರೆಗೂ 70 ವರ್ಷಗಳ ಕಾಲ ಈ ದೇಶವನ್ನು ಆಡಳಿತ ಮಾಡ್ಕೊಂಡು ಬಂದಂಥ ಪಕ್ಷಗಳಿದಾವಲ್ಲ, ಇವು 100% ನಮ್ಮ ವಿರೋಧಿಗಳು. ದಲಿತರು, ಹಿಂದುಳಿದ ವರ್ಗಗಳು, ಅಲ್ಪಸಂಖ್ಯಾತರ ವಿರೋಧಿಗಳು ಅನ್ನೋದು ಅವರ ನಡವಳಿಕೆಗಳು, ಅವರ ಆದೇಶಗಳು, ಅವರ ಕಾರ್ಯಕ್ರಮಗಳ ಮೂಲಕ ಸಾಬೀತಾಗೋಗಿದೆ. ಈಗ ಯಾವುದು ನಮ್ಮ ಪಕ್ಷ ಅಂತಂದರೆ ನಮಗೆ ಪರ್ಯಾಯ ರಾಜಕಾರಣ ಅನ್ನೋದಿದೆಯಲ್ಲ, ಅದು ನಮ್ಮ ದೊಡ್ಡ ಶಕ್ತಿ ನಮಗದು. ಪರ್ಯಾಯ ರಾಜಕಾರಣ ಅಂತ ನೀವು ಪಕ್ಷ ಹುಟ್ಟಾಕ್ತೀರಾ? ಎಸ್, ಆಗ್ಬೋದು. ಮತ್ತು ಹಾಗಾದರೆ ಇರೋ ಪಕ್ಷಗಳನ್ನ ತಗೊಳ್ತೀರಾ? ಇಲ್ಲ. ಈ ಪರ್ಯಾಯ ರಾಜಕಾರಣದಲ್ಲಿ ಇರುವಂಥ ಪಕ್ಷಗಳನ್ನು ಕೂಡ ಸಮೀಕರಿಸಿ ಒಂದು ಪರ್ಯಾಯ, ಒಂದು ಥರ್ಡ್ ಫ್ರಂಟು ಓಪನ್ ಮಾಡುವಂತಹ ಎಲ್ಲ ಸಾಧ್ಯತೆಗಳು ನಮ್ಮ ಮುಂದೆ ಇದ್ದಾವೆ, ನಾವು ಮಾಡ್ತೀವಿ ಅದನ್ನು. ಅದರಲ್ಲಿ BSP ಇರ್ಬೋದು, ಆಮ್ ಆದ್ಮಿ ಪಾರ್ಟಿ ಇರ್ಬೋದು, SDPI ಇರ್ಬೋದು, ಅದು RPI ಇರ್ಬೋದು, RPIನ ಹಲವಾರು ವಿಂಗ್ಗಳಿದ್ದಾವೆ, ಆಮೇಲೆ KRS party ಇದೆ. ಚಿಕ್ಕ ಚಿಕ್ಕದೇ ಎಲ್ಲ, ಚಿಕ್ಕ ಚಿಕ್ಕದು ಸೇರಿನೇ ಒಂದೊಂದು ಹನಿ ಸೇರಿನೇ ಒಂದು ಹಳ್ಳ ಆಗೋದು. ಸೊ ಹಾಗಾಗಿ ಇವೆಲ್ಲ ಸೇರಿ ಈ ದುಷ್ಟ ರಾಜಕಾರಣದ ವಿರುದ್ಧ ನಾವು ತಿರುಗಿ ಬಿದ್ದಿದ್ದೀವಿ. ನಮಗೆ ಈಗ ಈ ಹೋರಾಟಕ್ಕೆ BSPಯಿಂದ ಮತ್ತು RPIನಿಂದ ಆಮೇಲೆ ಆಮ್ ಆದ್ಮಿ ಪಾರ್ಟಿಯಿಂದ ನೇರವಾದ ಬೆಂಬಲ ಇದೆ, ನೇರವಾದ ಭಾಗವಹಿಸಿಕೆ ಇದೆ. ಅವರೆಲ್ಲರೂ ಕೂಡ ನಮ್ಮ ಜೊತೆಲಿ ಬರ್ತಾರೆ. SDPIನಿಂದ ಎಲ್ಲರದ್ದು ಕೂಡ ನಮಗೆ ಸಪೋರ್ಟ್ ಇದೆ ಮತ್ತು ಭಾಗವಹಿಸ್ತಾರೆ. ಸೊ ಇದನ್ನೇ ನಾವು ಇದನ್ನು ರಾಜಕೀಯ ರಹಿತವಾದಂಥ ಹೋರಾಟ ಅಂತ ಸುಳ್ಳು ಹೇಳಲ್ಲ. ಬೇರೆ ಯಾರೋ ಸಂಘಟನೆ ಹೇಳ್ತಾರೆ ನಮ್ಮದು ರಾಜಕೀಯ ಇಲ್ಲಪ್ಪ, ನಮ್ಮ ಸಂಘಟನೆಯಲ್ಲಿ ನಮ್ಮ ಸಂಘಟನೆ ಮಾತ್ರ ಅಂತ. ನಾವು ಹೇಳ್ತೀವಿ ರಾಜಕಾರಣ ಇಲ್ಲದೆ ನಮ್ಮ ಸಂಘಟನೆನೇ ಇಲ್ಲ, ನಾವು ಮಾಡೋದೇ ರಾಜಕಾರಣವನ್ನು. ಈ ಹೋರಾಟದ ಮೂಲಕವನ್ನೇ ರಾಜಕಾರಣದ ಸಾಧ್ಯತೆಗಳೇನು, ರಾಜಕಾರಣದ ಘನತೆ ಏನು, ರಾಜಕಾರಣ ಹೆಂಗಿರಬೇಕು ಅಂತ ಈ ಕರ್ನಾಟಕಕ್ಕೆ ನಾವು ತೋರಿಸ್ಕೊಡ್ತೀವಿ. ಆ ಕೆಲಸವನ್ನು ಮಾಡ್ತಾ ಇದ್ದೀವಿ. ತುಂಬ ಜನ ನಗ್ಬೋದು, ಹಾಗಾದ್ರೆ ನೀವು ಇಡೀ ಅಖಂಡ ಕರ್ನಾಟಕದ ರಾಜಕಾರಣ ಕಟ್ಟ ಕೊಟ್ಟಿದ್ದೀರಾ ಅಂತ. ಕಾನ್ಶಿರಾಮ್ಜಿ ಪಂಜಾಬಿಂದ ಉತ್ತರ ಪ್ರದೇಶಕ್ಕೆ ಹೋಗಿ ತನ್ನದಲ್ಲದ ಊರಲ್ಲಿ 4 ಸಾರಿ ಅಧಿಕಾರ ಹಿಡಿಸಿದ್ರು. ಅವರ ದಾರಿ ನಮ್ಮ ಕಣ್ಣು ಮುಂದೆ ಇದೆ, ಖಂಡಿತವಾಗ್ಲೂ ನಾವು ಆ ಕೆಲಸವನ್ನು ಮಾಡ್ತೀವಿ.
ಪೂರ್ವ ನಿಯೋಜಿತ ರಾಜಕೀಯ ಹೋರಾಟ ಅಂತ.
ಅಲ್ಲ, ನಮ್ಮ ಹೆಜ್ಜೆ ಹೆಜ್ಜೆನೂ ರಾಜಕಾರಣ ಇರೋದು ನಮ್ಮ ಹತ್ರ. ರಾಜಕಾರಣ ಇಲ್ಲದೆ ಏನೂ ಇಲ್ಲ. ನೀವು ತಿನ್ನೋ ಅನ್ನ ಅದರಿಂದ ರಾಜಕಾರಣ ಇದೆ, ನೀವು ತೊಡೋ ಬಟ್ಟೆ ಅದರಿಂದ ರಾಜಕಾರಣ ಇದೆ, ಅದ್ರ ಬೆಲೆ ನಿರ್ಧಾರ ಮಾಡೋದು ರಾಜಕಾರಣಿಗಳೇನೆ.
ನೀವು ಹಿಡ್ಕೊಂಡ್ರೆ ಪೆನ್ನು, ಅದರಿಂದ ರಾಜಕಾರಣ ಇದೆ. ನಿಮ್ಗೆ ಏನಾದ್ರು ಸಿಗರೇಟ್ ಸೇದೋ ಅಭ್ಯಾಸನೋ ಅಥವಾ ಡ್ರಿಂಕ್ಸ್ ಮಾಡೋ ಅಭ್ಯಾಸ, ಅದರಿಂದ ರಾಜಕಾರಣ ಇದೆ. ಯಾಕಂದರೆ ಅದ್ರ ಬೆಲೆ ನಿರ್ಧಾರ ಮಾಡೋದು ರಾಜಕಾರಣಿಗಳು. ಸೊ ರಾಜಕಾರಣ ಇಲ್ಲದೆ ಈ ಜಗತ್ತಲ್ಲಿ ಏನೂ ಇಲ್ಲ. ರಾಜಕಾರಣನೇ ಎಲ್ಲವೂ ಕೂಡ. ಸಾಂಸ್ಕೃತಿಕವಾಗಿ ಕೂಡ ರಾಜಕಾರಣ ಇದೆ, ಧಾರ್ಮಿಕವಾಗಿ ರಾಜಕಾರಣ ಇದೆ, ಸಾಮಾಜಿಕವಾಗಿ ರಾಜಕಾರಣ ಇದೆ, ಕುಟುಂಬಗಳಲ್ಲೂ ರಾಜಕಾರಣ ಇದೆ. ರಾಜಕಾರಣ ಅನ್ನೋದು ಪರಿಶುದ್ಧವಾದದ್ದು. ಅದನ್ನು ಹಾಳು ಮಾಡಿದರೆ ಈ ದುಷ್ಟರು. ಆ ಪರಿಶುದ್ಧ ರಾಜಕಾರಣ ಅಂದರೆ ಏನು ಅಂತ ತೋರಿಸ್ಕೊಡೋದು ನಮ್ಮ ಶಕ್ತಿ. ನಾವು ಅದನ್ನು ಮಾಡ್ತೀವಿ.
ಸರ್, ಈಗ ನೀವೇ ಹೇಳಿದ್ರ ಸಿದ್ದರಾಮಯ್ಯ 2013-18ರಲ್ಲಿ 1 ಕೋಟಿ 1,23,000 ಕೋಟಿ ಅಂತ.
1,23,000 ಕೋಟಿ.
ಅದನ್ನ ಚುನಾವಣೆ ಸಂದರ್ಭದಲ್ಲಿ ವಿರೋಧ ಮಾಡ್ಬೋದಾಯ್ತು, ಜನಜಾಗೃತಿ ಮೂಡಿಸ್ಬೋದಾಯ್ತಲ್ಲ. ಈಗ ಏಕಾಏಕಿ ಮಾಡ್ತಾ ಇರೋಂಥದ್ದು.
ಒಳ್ಳೆ ಕ್ವಶನ್ನು. ಅವರು ಚುನಾವಣೆ ಸೋತ ನಂತರ ತಪ್ಪನ್ನು ಒಪ್ಕೊಂಡ್ರು. ಚುನಾವಣೆ ಸೋತ ನಂತರ ನಾನು ದಲಿತರಿಗೆ ಅನ್ಯಾಯ ಮಾಡಿದೆ ಒಳ ಮೀಸಲಾತಿ ವಿಚಾರದಲ್ಲಿ, ದುಡ್ಡಿನ ವಿಚಾರದಲ್ಲಿ ಹೇಳಿಲ್ಲ. ಆದರೆ ನಿಮ್ಮನ್ನು ಕುರಿತು ನಾನು ತಪ್ಪಾಯಿತು ಅಂತ ಕೇಳುವಾಗ ಒಂದು ಅಂಶಕ್ಕೆ ಮಾತ್ರ ಸಂಬಂಧಪಡಲ್ಲ, ತನ್ನ ಮನಸ್ಥಿತಿಯನ್ನು, ತನ್ನ ಸೋಲಿಗೆ ಕಾರಣಗಳನ್ನು ಕಂಡುಕೊಂಡಿರ್ತಾರೆ ಅನ್ನೋ ಒಂದು ನಂಬಿಕೆ ಆಯ್ತಲ್ಲ, ಅದೊಂದಾಯಿತು. ಅವ್ರನ್ನ ನಾವು ಚುನಾವಣೆ ಸೋತ ನಂತರ ನಾವೇನು ಕೇಳೋದಲ್ಲಿ, ಯಾಕಂದರೆ 5 ವರ್ಷ ಗ್ಯಾಪ್ನಲ್ಲಿ BJP ಇತ್ತು. BJP ಆಡಳಿತ ಸಂದರ್ಭದಲ್ಲಿ ಬಹುಶಃ ಇಲ್ಲಿ ಅಘೋಷಿತವಾದಂತಹ ಒಂದು ತುರ್ತು ಪರಿಸ್ಥಿತಿ ರೀತಿ ನಿರ್ಮಾಣ ಆಗಿತ್ತು. ತಮ್ಮಲ್ಲೇ ಒಳ ಜಗಳಗಳು, ಯಾವ ಕೆಲಸ ಕಾರ್ಯಗಳಾಗ್ತಾ ಇರಲಿಲ್ಲ, ತುಂಬ ದೊಡ್ಡ ದಬ್ಬಾಳಿಕೆಗಳು. ಯಾರೋ ಮನೇಲಿ ಅವನ ಪಾಡ್ಗೆ ಅವನೇನೋ ಊಟ ಇಟ್ಕೊಂಡಿದ್ದಾನೆ, ಇವ್ರೋಗಿ ದಾಳಿ ಮಾಡೋದು, ಇನ್ನೆಲ್ಲೋ ದೇವರು ಧರ್ಮಗಳು ನಮ್ಮ ವೈಯಕ್ತಿಕ ವಿಚಾರಗಳು. ಈಗ ನಾವು ದೇವ್ರ ಪೂಜೆ ಮಾಡಲ್ವಾ? ನಾನು ಮಾಡ್ತೀನಿ, ನನ್ನ ವೈಯಕ್ತಿಕ ವಿಚಾರ ಅದು. ಅದನ್ನು ಸರ್ಕಾರ ಆಚರಣೆ ಮಾಡೋಕ್ಕೆ ಬರಬಾರ್ದು. ಸರ್ಕಾರ ದೇವ್ರುಗಳನ್ನ ತೋರಿಸೋದು, ದಿಂಡ್ರುಗಳನ್ನ ತೋರಿಸೋದು, ಯಾತ್ರೆ ಓಡಿಸೋದು ಕೆಲಸ ಮಾಡಬಾರ್ದು. ಇಂಥ ಕೆಲಸ ಮಾಡ್ತಾ ಮಾಡ್ತಾ ರಾಜ್ಯದ ಅಭಿವೃದ್ಧಿ ಕುಂಠಿತವಾಯಿತು. ನಿಮ್ಗೆಲ್ರಿಗೂ ಗೊತ್ತು, 5 ವರ್ಷದಲ್ಲಿ ಈ ರಾಜ್ಯದಲ್ಲಿ ಏನು ಡೆವಲಪ್ಮೆಂಟ್ ಆಯಿತು, ರಸ್ತೆಗಳು ಯಾವ ದಿಕ್ಕಿಗೆ ಬಂದು ನಿಂತ್ಕೊಂತು, ಒಂದು ಹೊಸ ಯೂನಿವರ್ಸಿಟಿ ಕಟ್ಟಿದ್ರಾ, ಒಂದು ಏನೋ ಬ್ರಿಡ್ಜ್ ಕಟ್ಟಿದ್ರಾ, ರಸ್ತೆಗಳ ನಿರ್ಮಾಣ ಆಯಿತು, ಏನಾಗಲಿಲ್ಲ 5 ವರ್ಷದಲ್ಲಿ. ಆ ಕೋಪ ಮತ್ತು ದೇಶ ತಲುಪ್ತಾ ಇರುವಂಥ ದುರಂತ ಸ್ಥಿತಿ, ಮತ್ತು BJP ಸರ್ಕಾರ ರೈತರ ಮೇಲೆ ಮಾಡಿದಂತಹ ಹಲ್ಲೆಗಳು, ವಿದ್ಯಾರ್ಥಿಗಳ ಮೇಲೆ ಮಾಡಿದಂಥ ಯೂನಿವರ್ಸಿಟಿಗಳಿಗೆ ನುಗ್ಗಿದ್ದು, ಮತ್ತು ಕೇವಲ ಏನೋ ಅದೇನೋ ಎಂಥ ಟೂಲ್ ಅದು, ಎಂಥದ್ದು ಟೂಲ್ ಕಿಟ್ ಅನ್ನೋ ಹೆಸರನ್ನ ಹೇಳ್ಕೊಂಡು ಹೋಗಿದ್ದು. ಅಲ್ಲಿ ರೈತ ಅನ್ನ ಕೊಡೋನು ಸಾಯ್ತಾ ಇದ್ರೆ ಇಲ್ಲಿ ಇನ್ನೇನೋ ಕೆಲಸ ಇಟ್ಕೊಂಡು ಹೊರಟಿದ್ರು. ದೇವರ ಹೆಸರಲ್ಲಿ, ಶ್ರೀರಾಮಚಂದ್ರನ ಹೆಸರಲ್ಲಿ 1400 ಕೋಟಿ ರೂಪಾಯಿ ನುಂಗಾಕ್ಬಿಟ್ರು. ನೋಡ್ತಾ ಇದೀವಲ್ಲ ನಾವು ಅಯೋಧ್ಯೆ ಏನಾಗಿದೆ ಅಂತ. ಮಳೆ ಬಂದರೆ ಸೋರ್ತಾ ಇದೆ ಇಡೀ ದೇವಸ್ಥಾನ. ನಿಮ್ದು ವೈಯಕ್ತಿಕವಾಗಿ ಇದು ನಿಮ್ಗೆ ಸಂಬಂಧಪಟ್ಟಿದ್ದಲ್ಲ, ಹೇಳ್ತೀನಿ ನಾನು. ನನ್ನ ಪರ್ಸ್ನಲ್ ಆಗಿ ಆ ದೇವಸ್ಥಾನಕ್ಕೆ ಮನೆ ಮನೆಗೆ ಸ್ಟಿಕ್ಕರ್ ಮಾರಿರೋ ನಾನು ನನ್ನ ಚಿಕ್ಕ ವಯಸ್ಸಿನಲ್ಲಿ. 1400 ಕೋಟಿ ರೂಪಾಯಿ ನುಂಗಾಕ್ಬಿಟ್ರು. ಇದೆಲ್ಲ ಕೋಪ ಇತ್ತಲ್ಲ ಈ ದೇಶನ ಮತ್ತೆ ಸಂವಿಧಾನದ ವಿಚಾರಕ್ಕೆ ಅವ್ರು ಕೈ ಇಟ್ಬಿಟ್ರು, ಬದಲಾಯಿಸ್ಬಿಡ್ತೀವಿ ಅಂತ ಆತಂಕ ಇತ್ತು ನಮಗೆ. ಹಾಗೇನು ಮಾಡಿದ್ವಿ, ದೊಡ್ಡ ಕಳ್ಳನ ಮುಂದೆ ಚಿಕ್ಕ ಕಳ್ಳ ಹೋಗ್ರಿ ಪರವಾಗಿಲ್ಲ ತಿದ್ಗತಾನೆ ಅನ್ನುವಂಥ ಆಸೆ ನಮಗಿತ್ತು. ಹಾಗಾಗಿ BJP ವಿರುದ್ಧ ಇಡೀ ರಾಜ್ಯ ಒಕ್ಕೂರ್ಲಿಂದ ನಿಂತ್ಕೊಂಡು ಹಂಗಾಗಿನೇ ಒಂದು 135 ಸೀಟ್ ಬರೋಕ್ಕೆ ಸಾಧ್ಯ ಆಗಿತ್ತು. ಸೊ ಕೊಟ್ಟರು, ತಪ್ಪು ಅಂತ ಒಪ್ಕೊಂಡಿದ್ರು, ನಾವು ಅಕ್ಸೆಪ್ಟ್ ಮಾಡಿದ್ವಿ. ಮುಂದಿನ ದಿವಸದಲ್ಲಿ ಈ ಕಳ್ಳತನ ಮಾಡಬೇಡಿ, ಮತ್ತೆ ನಿಮ್ಮ ಹಳೆ ಚಾಲಿ ತೆಗಿಬೇಡಿ, ನಿಮ್ಮ ಕಾಂಗ್ರೆಸ್ಸನ್ನ ಕಳ್ಳು ಬುದ್ಧಿನ ಮುಂದೆ ತೋರಿಸ್ಬೇಡಿ, ವಾರ್ನಿಂಗ್ ಮಾಡಿನೇ ಕೊಟ್ಟಿದ್ದು. ಇವತ್ತು ನಾವಲ್ಲ, ನಾನು ಬೇರೆ ಪಕ್ಷದಲ್ಲಿ ಇರ್ತೀವಿ ವೈಯಕ್ತಿಕವಾಗಿ, ನಾವಲ್ಲ, ಇಡೀ ಕರ್ನಾಟಕದಾದ್ಯಂತ ಕಾಂಗ್ರೆಸ್ಸನ್ನು ಆಡಳಿತಕ್ಕೆ ತರೋದಕ್ಕೆ ತುಂಬ ಶ್ರಮ ಬಿದ್ದಂತಹ ಕರ್ನಾಟಕದ ಸಮಸ್ತ ಚಳುವಳಿಗಾರರು, ದಲಿತ ಸಂಘಟನೆಯವರು ನೆನ್ನೆ ಎಲ್ಲ ತಿರುಗಿ ಬಿದ್ರಲ್ಲ. ಮತ್ತೆ ಅವರು ಕೇಳ್ಬೋದಿತ್ತಲ್ಲ, ಕೇಳಿದ್ವಿ, ನಾವೆಲ್ಲ ಕೇಳಿದ್ದೀವಿ. ಅವರು ಒಪ್ಕೊಂಡಿದ್ರು, ತಪ್ಪಾಗಿದೆ ಕ್ಷಮಿಸ್ಬಿಡಿ ಅಂತ ಕೇಳಿದ್ದಿತ್ತು. ಆದರೆ ಅಧಿಕಾರಕ್ಕೆ ಬಂದ ತಕ್ಷಣ ತನ್ನೊಳಗಡೆ ಇರೋ ವಿಷಯನ ಮತ್ತೆ ಕಾರಕ್ಕೆ ಶುರುವಾಗಿದ್ದಾರೆ. ಸಿದ್ದರಾಮಯ್ಯನ ಬಹುಜನ ನಾಯಕ, ದಲಿತ ನಾಯಕ, ಸಮಾಜವಾದಿ ನಾಯಕ ಅಂತ ಕರೀತಾರಲ್ಲ, ಸುಳ್ಳು ಅದು. ಆತ ಕೇವಲ ಜಾತಿ ನಾಯಕ, ಜಾತಿವಾದಿ ಆತ. ಆ ತನ್ನ ಜಾತಿಯ ಸಮುದಾಯದ ಮಠಪೀಠಗಳನ್ನು ಅಭಿವೃದ್ಧಿಪಡಿಸೋದಕ್ಕೆ ಅವರು ಬಿಡುಗಡೆ ಮಾಡಿರುವಂಥ ಹಣ 10 ವರ್ಷದಲ್ಲಿ ಅವರ ಆಡಳಿತಾವಧಿ ಮುಂದೆ 5 ವರ್ಷ ಇತ್ತಲ್ಲ, ಅವಾಗ ಇವಾಗ ನೀವು ಕಂಪೇರ್ ಮಾಡಿ ಕರ್ನಾಟಕದ ಯಾವ ಸಮುದಾಯಗಳಿಗೂ ದಕ್ಕಲಿಲ್ಲ. ಅದರೆಲ್ಲ ಹಿಸ್ಟ್ರಿ ಇದೆ. ಬಟ್ ಅದೆಲ್ಲ ಇಲ್ಲಿ ಪ್ರೆಸೆಂಟ್ ಮಾಡಿ ನಾವು ಜಾತಿ ಇಟ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೆಸರು ಬರುತ್ತೆ ಕಾರಣಕ್ಕೆ ಅದನ್ನು ಇಡ್ತಾ ಇಲ್ಲ, ನಮ್ಗೆ ಅಗತ್ಯವೂ ಇಲ್ಲ. ನೀವು ಕೇಳಿದ್ದಕ್ಕಷ್ಟೇ ನಾನು ಹೇಳಿದೆ. ನಮಗಿಲ್ಲಿ ಮುಖ್ಯ ಏನು ಅಂತಂದರೆ ಕಾಂಗ್ರೆಸ್ನಲ್ಲಿ ಕೋಪನೋ, ಸಿದ್ದರಾಮಯ್ಯ ಮೇಲೆ ಕೋಪನೋ, BJP ಮೇಲೆ ಕೋಪನೋ ಅಲ್ಲ. ನಮಗೆ ಅನ್ಯಾಯ ಆಗ್ತಾ ಇದೆ, ನಮ್ಗೆ ಅನ್ಯಾಯ ಆಗ್ತಾ ಇದೆ, ನೀವು ದಯವಿಟ್ಟು ನಮ್ಮ ಜೊತೆ ಬನ್ನಿ. ನಿಮ್ಗೆ ಅನ್ಯಾಯ ಆದಾಗ ನಾವೆಲ್ಲ ಇದ್ದೀವಿ. ನೋಡಿ, ದಲಿತ ಸಮುದಾಯದವ್ರು ಹೆಂಗೆ ವಿಶ್ವಮಾನವರು ಅಂತಂದರೆ ಮುಸಲ್ಮಾನರಿಗೆ ತೊಂದರೆ ಆಗ್ತದೆ, ಇವ್ರು ಬಾಟ ಹಿಡ್ಕೊಂಡು ಹೋಗಲ್ಲ ಅಂತಾರೆ. ಇನ್ಯಾವುದೋ ಹಿಂದುಳಿದೋಗಕ್ಕೆ ಏನೋ ಸಮಸ್ಯೆ ಆಗ್ತದೆ, ದಲಿತರು ಹೋಗಿ ಬಾಟ ಹಿಡ್ಕೊಂಡು ಹೋಗ್ತಾರೆ. ಇವತ್ತು ಎಂಥ ಪರಿಸ್ಥಿತಿ ಬಂದಿದೆ ಅಂದರೆ ದಲಿತರಿಗೆ ನಮ್ಗೆ ಅನ್ಯಾಯ ಆಗ್ತಾ ಇದೆ, ನಮ್ಗೆ ಸಹಾಯ ಮಾಡಿ ಅಂತಂದರೆ ಯಾರಿಗೆಲ್ಲ ದಲಿತ ಸಮುದಾಯ ಸಹಾಯ ಮಾಡಿತ್ತಲ್ಲ ಅವರೆಲ್ಲ ನಮ್ಮ ಇದು ತಿರುಗಿ ಬಿದ್ದು ಹೇಳೋದು ಅಂದರೆ ಸಿದ್ದರಾಮಯ್ಯನವ್ರ ವಿರುದ್ಧ ಮಾತಾಡಿದ್ರೆ ನಿಮ್ಗೆ ಹೊಡಿತೀವಿ. ನಾನು ಅಂಥವ್ರಿಗೆಲ್ಲ ಹೇಳ್ತಿದ್ದೆ, ಆ ಥರದೊಂದು ಸ್ಟೆಪ್ಪನ್ನು ನೀವು ಮೂವ್ ಮಾಡಿ ಕರ್ನಾಟಕ ಏನು ಅಂತ ತೋರಿಸ್ಕೊಡ್ತೀವಿ ನಾವು.
ಸರ್, ಎಲ್ಲೋ ಒಂದ್ ಕಡೆ ನೀವು ಬಿಜೆಪಿನ ವಿರೋಧ ಮಾಡ್ಕೊಂಡೆ ಬಿಜೆಪಿನ ಫಾಲೋ ಮಾಡ್ತಾ ಇರೋ ಅಂತ ಒಂದು ಅನುಮಾನ ಮೂಡ್ತಾ ಇದೆ.
ಅಲ್ಲ
ಏಕೆಂದ್ರೆ ಈಗ ಸಿದ್ದರಾಮಯ್ಯ ಮೇಲೆ ಪ್ರಾಸಿಕ್ಯೂಷನ್ ಆರ್ಡರ್ ಮಾಡಿದ್ದಾರೆ. ಇಂತಹ ಸಂದರ್ಭದಲ್ಲಿ ನೀವು ಸರ್ಕಾರದ ವಿರುದ್ಧ ಆರೋಪ ಮಾಡ್ತಾ ಇರಾ, ಏನು ಉದ್ದೇಶ?
ಈಗ ನನ್ನನ್ನು ಕೊಲ್ಲಕ್ಕೆ ಬರುವಂಥವನು ಕೆಳಗಡೆ ಬಿದ್ದ ತಕ್ಷಣವೇ ನನಗಿನ್ನೂ ಖುಷಿನೇ ಆಗುತ್ತೆ. ಓ ಎದಳ್ಳಿ, ಎದ್ದು ನಿಂತ್ಕೊಳ್ಳಿ, ಆಮೇಲೆ ನೋಡಿ ಅಂತ ನಾನೇ ಕಾಯ್ಲಿ. ನಿಮ್ಮ ಕಣ್ಣು ಮುಂದೆನೇ ಕುರುಕ್ಷೇತ್ರ, ಮಹಾಭಾರತ ಎಲ್ಲ ಉದಾಹರಣೆಗಳು ಇಲ್ಲೇ ಇದ್ದಾವೆ. ಶ್ರೀಕೃಷ್ಣ ಪರಮಾತ್ಮ ಒಂದೇ ಮಾತು ಹೇಳ್ತಾನೆ, ನೀನು ಗೆಲ್ಲಬೇಕಷ್ಟೇ, ಹೆಂಗೆ ಗೆದ್ದೆ ಅಂತ ಈ ಸಮಾಜ ಕೇಳಲ್ಲ ನಿನ್ನ. ಗೆಲುವಿಗೆ ಸಾವಿರ ಅಪ್ಪಂದ್ರು, ಸೋಲು ಅನಾಥ. ನಾವು ಯಾಕೆ ಗೆಲ್ತಾ ಇದೀವಿ ಅಂದ್ರೆ ನಮ್ಮ ಸ್ವಾರ್ಥಕ್ಕಲ್ಲ. ನನ್ನ ಸಮುದಾಯದ ಒಬ್ಬ ಹೆಣ್ಮಗಳು ಪ್ರಬುದ್ಧ ಯೋಜನೆ ಕ್ಯಾನ್ಸಲ್ ಆಯಿತು ಅಂತ ಗೊತ್ತಾಗಿತ್ತು ನನಗೆ ಗೊಳೋ ಅಂತ ಹತ್ಲಲ್ಲ, ಆ ಕಣ್ಣೀರಿನ ಕಾರಣ ಏನಿದೆಯಲ್ಲ ಅದು ಸಿದ್ದರಾಮಯ್ಯ ಗೊತ್ತಾಗಬೇಕು. ಆಮೇಲೆ ಇನ್ನೊಂದು ಮೂಡ ಬಗ್ಗೆ ಕೇಳ್ತಾ ಇದ್ರಲ್ಲ ನೋಡಿ, ನಿಮ್ಗೆ ಕ್ಲಿಯರ್ ಮಾಡ್ಬಿಡ್ತೀನಿ ನಾನು. ಮೂಡ ಅನ್ನುವಂಥದ್ದು ಸರ್ಕಾರದ ಹಗರಣ ಅಲ್ಲ. ಸರ್ಕಾರದ ಒಂದು ಭಾಗ ಏನೋ ಆಗಿದ್ದಿದ್ರೆ ಅವಾಗ ನೀವು ಈ ಸಚಿವಾಲಯ ಅವರು ಇವರು ಎಲ್ಲರೂ ಅವರು ಸಪೋರ್ಟ್ ಮಾಡೋದ್ರಲ್ಲಿ ಅರ್ಥ ಇದೆ. ಮೂಡ ಅನ್ನೋದು ಸಿದ್ದರಾಮಯ್ಯನ ಕೌಟುಂಬಿಕ ಸಮಸ್ಯೆ. ಮೂಡಾದಲ್ಲಿ ಹಗರಣ ತನ್ನ ಕುಟುಂಬದವ್ರು ಮಾಡಿರೋದು, ಸರ್ಕಾರದ ಭಾಗವಾಗಿ ಮಾಡಿರೋದಲ್ಲ ಸಿದ್ದರಾಮಯ್ಯ, ತನ್ನ ಕುಟುಂಬದ ಸಮಸ್ಯೆ ಅದು. ತನ್ನ ಕುಟುಂಬದ ಸಮಸ್ಯೆನ ಒಬ್ಬ ವಕೀಲರಾಗಿ ಸಾಲ್ವ್ ಮಾಡ್ಕೊಳ್ಳೋಕೆ ಸಿದ್ದರಾಮಯ್ಯನವ್ರಿಗೆ ಗೊತ್ತಿಲ್ವಾ? ಮಾಡ್ಕೋತಾರೆ. ನೀವ್ಯಾಕ್ರೆ ಇಡೀ ಸರ್ಕಾರದ ನೀವು ಆಡಳಿತ ಯಂತ್ರ ತೊಗೊಂಡೋಗ್ಬಿಟ್ಟು ಆ ಸಿದ್ದರಾಮಯ್ಯ ಪಾದಕ್ಕಿಡ್ತಾ ಇದ್ದೀರಿ? ಮತ್ತೆ ನಾನು ಹೇಳೋದು ನಮ್ಮ ಹಿರಿಯ ದಲಿತ ಹೋರಾಟಗಾರರಿಗೆ, I am with Siddaramaiah, ಸಿದ್ದರಾಮಯ್ಯನ ಇದರಲ್ಲಿ ಏನಾದರೂ ಕೂಡ ತೊಂದರೆ ಕೊಟ್ಟರೆ ಕರ್ನಾಟಕದಲ್ಲಿ ಕ್ರಾಂತಿ ಆಗ್ತದೆ, ದೊಂಬಿ ಎದ್ದೇಳ್ತೀವಿ ಅಂತ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಯಾರೋ ದಲಿತ ಸಂಘಟನೆ ಮುಖಂಡರುಗಳು. ನಾನು ಅವ್ರಿಗೆಲ್ಲರಿಗೂ ಪ್ರೀತಿಯಿಂದ ಕೇಳ್ತೀನಿ, ಅಪ್ಪ ನಮ್ದು 26,000 ಕೋಟಿ ಕದ್ದವ್ರೆ, ಬಾ ದಂಗೆ ಎದ್ದೋಳು. ಈಗ ನಮ್ಮ ಹೆಣ್ಮಕ್ಳು ಪ್ರಬುದ್ಧ ಸ್ಕೀಮ್ ಕಿತ್ತಾಕಿದ್ದಾರೆ, ಬಾ ದಂಗೆ ಎದ್ದೋಳು. ನಮ್ಮದು PTCL land ನ್ಯಾಯ ಕೊಡ್ತಾ ಇಲ್ಲ, ಬಾ ದಂಗೆ ಎದ್ದೋಳು. ದಲಿತ ಸಂಘಟನೆಗಳು ಮಾಡಬೇಕಾಗಿರೋ ದಂಗೆ ನಮ್ಮ ಪರವಾಗಿ, ಯಾರಿಗೋ ಬಾಲಂಗೋಚಿ ಕೆಲಸ ಅಲ್ಲ.
ನಾವು ಯಾವಾಗ ಈ ಅಹಿಂದ ಸಂಘಟನೆಗಳ ಒಕ್ಕೂಟ ಇಡೀ ಕರ್ನಾಟಕದಾದ್ಯಂತ ನಮ್ಮ ಧ್ವನಿ ದೊಡ್ಡದಾಯಿತು, ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಆಕ್ರೋಶ ದೊಡ್ಡದಾಯಿತು, ಆಗ ಸಿದ್ದರಾಮಯ್ಯ ಮಾಡ್ತಾ ಇರುವಂಥ ಕುತಂತ್ರ ಎಂಥದ್ದು ಗೊತ್ತಾ? ಇದೇ ನನ್ನ ಸಮುದಾಯದ ದಲಿತ ಸಂಘಟನೆಗಳ ಮುಖಂಡರನ್ನ ತನ್ನ ಪರವಾಗಿ ಹೀಗೆ ಕೋಟೆ ಕಟ್ಕೋತಾ ಇರೋದು, ಅವ್ರನ್ನ ಅಡ್ಡ ನಿಲ್ಸ್ಕೊತಾ ಇರೋದು. ಅದನ್ನೇ ನಿನ್ನೆ ಮಾಡಿದ್ದು. ಆದರೆ ಅವ್ರ ಕುತಂತ್ರ ಈಡೇರಲಿಲ್ಲ. ಅವ್ರ ಕುತಂತ್ರವನ್ನು ಅಲ್ಲಿ ಸಾಕಾರ ಮಾಡೋದಕ್ಕೆ ಬಂದಂತಹ ರವಿವರ್ಮ ಕುಮಾರ್, ಭಾಳ ದೊಡ್ಡ ಹಿರಿಯ ನ್ಯಾಯವಾದಿ ಅಂತಾರಲ್ಲ, ಆ ರವಿವರ್ಮ ಕುಮಾರ್ ಅವ್ರನ್ನ ನನ್ನ ಸಮುದಾಯದ ಎಲ್ಲ ದಲಿತ ಸಂಘಟನೆ ಮುಖಂಡರುಗಳು ನಡೆಯಾಚೆ ನೀನು ನೀನು ಯೋಗ್ಯನಲ್ಲ ನಡಿ ಅಂತ ಕಳಿಸಿದ್ದಾರೆ. ಸೊ ಸಿದ್ದರಾಮಯ್ಯನ ಕುತಂತ್ರ ಅಲ್ಲೂ ಕೂಡ ಇನ್ನು ಮುಂದೆ ನಡೆಯಲ್ಲ. ಬಟ್ ಪ್ರಯತ್ನ ಮಾಡಿದ್ರು ಅನ್ನೋದು ನಿಮ್ಮ ಗಮನದಲ್ಲಿರಲಿ. ಮೂಡ ಹಗರಣ ಸರ್ಕಾರದಲ್ಲ, ಅದು ಅವರ ಕೌಟುಂಬಿಕ ಹಗರಣ, ಕೌಟುಂಬಿಕ ಸಮಸ್ಯೆ. ಅವ್ರ ಹೆಂಡತಿ ಮತ್ತು ಬಾಮೈದ ತನ್ನ ಮೇಲಿರುವಂಥದ್ದು, ತಾನು ಅದನ್ನು ಸಾಲ್ವ್ ಮಾಡ್ಕೊಳ್ಳಿ, ಕಾನೂನು ಹೋರಾಟ ಕೊಡಲಿ. ಕರ್ನಾಟಕದಲ್ಲೆಲ್ಲ ಇವತ್ತು ಸಿದ್ದರಾಮಯ್ಯನ ಪರವಾಗಿ ನಾವು ಹೋರಾಟ ಮಾಡ್ತೀವಿ ಅಂದರೆ ಏನು ಅರ್ಥ ಅದು? ಕರ್ನಾಟಕ ಸಿದ್ದರಾಮಯ್ಯನ ಒಪ್ಪಂದ? ಆಸ್ತಿ ಪಾಸ್ತಿ ಹಾನಿ ಆದರೆ ಯಾರು ಕೊಡ್ತಾರೆ ಇವತ್ತು? ಕರ್ನಾಟಕದ ಸಮಸ್ಯೆ 108 ಇದೆ. ಕೇಂದ್ರ ಸರ್ಕಾರದಿಂದ ನಮ್ಮದು GST amount ಬಂದಿಲ್ಲ, 3 ಲಕ್ಷ ಕೋಟಿ. ಅದಕ್ಕೆ ಹೋರಾಟ ಮಾಡ್ರಯ್ಯ, ಉಸಿರಿಲ್ಲ. ಮಹದಾಯಿ ವಿಚಾರ ಮಾತಾಡ್ರಯ್ಯ, ಉಸಿರಿಲ್ಲ. ಮೇಕೆದಾಟು ವಿಚಾರ ಮಾತಾಡು, ಉಸಿರಿಲ್ಲ. ಬರ ಬಂದು ನೆರೆ ಬಂದು ಕರ್ನಾಟಕ ಕೊಚ್ಕೊಂಡು ಹೋಗ್ತೈತೆ, ನಮಗೆ ಬರ ಪರಿಹಾರದ ನಿಧಿ, ನೆರೆ ಪರಿಹಾರ ನಿಧಿ ಬರಬೇಕು, ಮಾತಾಡ್ರಿ, ಇಲ್ಲ. ಒಬ್ಬ ಸಿದ್ದರಾಮಯ್ಯಗೋಸ್ಕರ ಇಡೀ ಕರ್ನಾಟಕ ಸ್ತಂಭ ಆಗ್ಬೇಕಾ? ಯಾವ್ದಾರು ನ್ಯಾಯನಾ? ಯಾರಿಗಾರು ಬರ್ಕೊಟ್ಟಿದ್ವ ಕರ್ನಾಟಕನ? ಮತ್ತು ಇಂಥ ಸಂದರ್ಭದಲ್ಲಿ ನೀವು ಅವ್ರ ಮೇಲೆ ಬೀಳೋದು ಸರಿನಾ ಅಂತಂದರೆ, ನಮ್ಮನ್ನು ನಾಶ ಮಾಡ್ತಾ ಇರೋ ಶಕ್ತಿ ಯಾವ ಸಂದರ್ಭದಲ್ಲಿ ಬಿದ್ದರೆ ನನಗೇನಂತೆ, ಕೊಚ್ಕೊಂಡೋಗ್ಲಿ ಬಿಡಿ, ನನಗೆ ಬೇಕಾಗಿ. ನಾನು ಹೇಳ್ತಾ ಇರೋದು ಇನ್ನು ಹಠಾವ್ ಅಂತ. ತಾನೇ ಪ್ರಾಸಿಕ್ಯೂಷನ್ ಮೂಲಕ ಹಠಾವಾದರೆ ನಾನ್ಯಾಕೆ ದುಃಖ ಪಡಲಿ, ನಾನು ಸಂತೋಷ ಪಡ್ತೀನಿ. ಅದು ಮತ್ತಿನ್ನೊಂದು ಕ್ಲಿಯರ್ ಮಾಡ್ಬಿಡ್ತೀನಿ. BJP ಪರವಾಗಿ ವಿರೋಧಿಸ್ಕೊಂಡೇ BJP ಪರವಾಗಿ ಮಾಡ್ತಾ ಇದ್ದೀರಂತ. ನನ್ನ ಹಕ್ಕಿನ ಪರವಾಗಿ ನಾನು ಧ್ವನಿ ಎತ್ತುವಾಗ ಅದು ಇನ್ಯಾರ್ದೋ ಪರವಾಗಿ ಅಂತ ನೀವು ಅಂದ್ಕೊಂಡ್ರೆ ಅದು ನಿಮ್ಮ ಸಮಸ್ಯೆ ಹೊರತು ನನ್ನ ಸಮಸ್ಯೆ ಅಲ್ಲ. ನಾನು ಮಾತಾಡ್ತಾ ಇರೋದು ನೋಡಿ, ನನ್ನ ಮಗನಿಗೆ ವಿದೇಶಕ್ಕೆ ಹೋಗೋದಕ್ಕೆ ಅನ್ಯಾಯ ಆಯಿತು, ನನ್ನ ಮಗಳಿಗಾಯಿತು, ನನ್ನ ತಮ್ಮನಿಗಾಯಿತು, ನಮ್ಮ ಅಣ್ಣನಿಗಾಯಿತು, ನನ್ನ ತಮ್ಮ ಇದು ನನ್ನ ಚಿಕ್ಕಪ್ಪನಿಗೆ ಜಮೀನು ಸಿಕ್ಕಿಲ್ಲ ಅನ್ನೋದು ನನ್ನ ಸಮಸ್ಯೆ.
ಅಲ್ಲ, ನಾನು ಹೇಳ್ತಾ ಇರೋದು ವಿಧಾನಸಭೆ ಕಲಾಪದಲ್ಲೂ ಪ್ರಸ್ತಾಪ ಆಯಿತು.
ಹ್ಞೂ
ಆ ಸಂದರ್ಭದಲ್ಲೂ ಸಹ ನೀವು ವಿಧಾನಸಭಾ ಚಲಾವ ಮಾಡ್ಬೋದಾಯ್ತಲ್ಲ.
ಯಾವುದು ಏನು ಪ್ರಸ್ತಾಪ ಆಯಿತು?
26,000 ಕೋಟಿ ಕಡಿತದ್ದು ಬಿಜೆಪಿಯವರು ಪ್ರಸ್ತಾಪ ಮಾಡಿದ್ರು, ಗಲಾಟೆಗಳಾಯಿತು.
ಹಾಂ, ಕಾಂಗ್ರೆಸ್ಸು BJP ಇರಿ ಕಾಂಗ್ರೆಸ್ಸು BJP ದಳದವರು ಎಂಥ ಕಳ್ಳರಿದ್ದಾರೆ ಅಂತಂದರೆ, ವಿಧಾನಸಭೆ ಕಲಾಪದಲ್ಲಿ ಅವನಿಂದ ಇವನು ಬಂದು ತೊಡೆ ತಡ್ತಾರೆ, ಬಟ್ಟೆ ಹರಿದಾಕತ್ತಾರೆ, ಆಚೆ ಬಂದಮೇಲೆ ಬರ ಮಂಜ ಎಣ್ಣೆ ಹೊಡೆಯಕ್ಕೆ ಹೋಗೋಣ ಅಂತ ಹೋಗ್ತಾರೆ.
ಆ ಸಂದರ್ಭದಲ್ಲಿ ಮಾಡ್ಬೋದು ಇತ್ತು, ಇದೇ ಸಂದರ್ಭದಲ್ಲಿ ನೀವು ಮಾಡೋ ಉದ್ದೇಶ ಏನು?
ಆ ಸ್ಥಿತಿಲೇ ಇರೋದವರೆಲ್ಲ ಅಲ್ಲಿ ಕಿತ್ತಾಡ್ದಂಗೆ ಮಾಡ್ತಾರೆ. ಯಾಕೆ ಅದನ್ನು ತುಂಬ ದೊಡ್ಡ ಮಟ್ಟದಲ್ಲಿ ಅವ್ರು ತೊಗೊಂಡೋಗಲ್ಲ ಅಂತಂದರೆ, ಈಗ BJPಯವರು ಜಾಸ್ತಿ ಫೋರ್ಸ್ ಮಾಡ್ತಾರೆ ಅಂತ ಇಟ್ಕೊಳ್ಳಿ, ಯಾಕೆ ಮಾಡ್ತಾ ಇದ್ದೀರಾ ನೀವು ಅಂತ ಸಿದ್ದರಾಮಯ್ಯನವ್ರು ಹೇಳ್ತಾರೆ, ಕಾರಜೋಳರಿದ್ದಾಗ 19,000 ಕದ್ರಲ್ಲ, ಅದ್ಯಾರು ನಿಮ್ಮ ತಾತನ ಮನೆನ ಅಂತ ಕೇಳ್ತಾರೆ ವಾಪಸ್. ಇವ್ರ ಹತ್ರ ಉತ್ತರ ಇರಲ್ಲ. ಹಾಗಾಗಿ ನಾವು ಯಾವಾಗ ಕೇಳ್ತೀವಿ ಯಾವಾಗ ಕೇಳಲಿಲ್ಲ ಅಲ್ಲ, MP election ಮುಗಿಯೋವರೆಗೂ ಕೂಡ ಈ ಸಮಾಜಕ್ಕೆ ಒಂದು ಜವಾಬ್ದಾರಿ ಇತ್ತು. ಈ MP ಎಲೆಕ್ಷನಲ್ಲಿ ಈ ದೇಶದ ಆಡಳಿತ ಯಂತ್ರವನ್ನು, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು, ದೇಶದ ಸಾರ್ವಭೌಮತೆಗೆ ಧಕ್ಕೆ ತರ್ತಾ ಇರುವಂತಹ BJP ಮತ್ತು ಮೋದಿ ಸರ್ಕಾರವನ್ನು ನಾವು ಅಧಿಕಾರದಿಂದ ದೂರ ಇಡಬೇಕಾಗ್ತದೆ. ಆ ಕಾರಣಕ್ಕೆ ಅದಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನ ಮಾಡ್ಕೋಬೇಕು ಅನ್ನೋದು ಇಡೀ ದೇಶ ಯೋಚನೆ ಮಾಡಿದ ರೀತಿ ಅದು. ಬಟ್ ಆಗಲಿಲ್ಲ. ಆದರೆ ಅದರಲ್ಲಿ ಸ್ವಲ್ಪ ಸ್ವಲ್ಪ ಮಟ್ಟದ ಗೆಲುವು ಕಂಡ್ರೆ, ಯಾಕಂದ್ರೆ BJP ಕೆಳಗಡೆ ಬಂತು ಸ್ವಲ್ಪ. ಅವಾಗೇನಾಯಿತು, ಇವರೇನೋ ಮಾಡಿದ್ರಂತೆ ಇವ್ರ ಹತ್ರ ಕಿತ್ತಾಡ್ಕೊಂಡು ಕೂತ್ಕೊಂಡು ಅವ್ರು ಸಹಾಯ ಮಾಡೋ ಮನಸ್ಥಿತಿಲಿ ಯಾರೂ ಇರಲಿಲ್ಲ. ಸೊ ಹಾಗಾಗಿ ಆ ಟೈಮ್ ಬಿಟ್ವಿ, ಎಲೆಕ್ಷನ್ ಮುಗೀತು. ಆ ನಂತರ ತಾನೇ ಬಡ್ಜೆಟ್ ಎಲ್ಲ ಬಂದಿದ್ದು, ಅವಾಗಲೇ ತಾನೇ ಕಳ್ತನ ಮಾಡಿದ್ದು. ಹೋದ ಸಲ 11,000 ಕೋಟಿ ಕದ್ದಾಲೂ ಕೂಡ ನಾವು ಇದೇ ರೀತಿ ಅಭಿಯಾನ ಮಾಡಿದ್ವಿ, ಎಚ್ಚರಿಕೆ ಕೊಟ್ವಿ, ಇನ್ನು ಮುಂದೆ ಮಾಡಲ್ಲ ಅಂತ.
ಮತ್ತೆ ಅದೇ ಮಾಡಿ.
ಮತ್ತು ಅದೇ ಮಾಡಿದ್ಮೇಲೆ ನಾವು ಸುಮ್ಮನಿದ್ರೆ ಏನು ಅರ್ಥ ಅದು? ಯಾವಾಗ ಮಾಡಿದ್ವಿ, ಇವಾಗ ಮಾಡಿದ್ವಿ, ಸಮಯ ಬಂದಾಗ ಮಾಡ್ತೀವಿ, ಮಾಡಲೇಬೇಕಾಗ್ತದೆ. ಇದರಲ್ಲಿ BJPಗೆ ಸಹಾಯ ಆಗ್ತದೆ, ಅವ್ರಿಗಾಗ್ತದೆ, ನಮಗೆ ಸಂಬಂಧ ಇಲ್ಲ. BJPನ ಸಹಾಯ ಮಾಡುವಂಥ ಮನಸ್ಥಿತಿಯಲ್ಲಿ ನಾವೆಲ್ಲವೂ ಇಲ್ಲ. ನಮ್ಮ ಸಂಘಟನೆಗಳು ವೈಯಕ್ತಿಕವಾಗಿ ನಾನು BJP ವಿರುದ್ಧ ಮಾಡಿರುವಂಥ ದಾಳಿಗಳನ್ನ ಬಹುಶಃ ಕರ್ನಾಟಕದಲ್ಲಿ ಯಾರೂ ಮಾಡಲಾರರು, ಅಷ್ಟು ಮಾಡಿದ್ದೀವಿ. ಅದನ್ನು ಯಾರಾದರೂ ಏನಾದ್ರು ತಪ್ಪಾಗಿ ಅರ್ಥ ಮಾಡ್ಕೊಂಡ್ರೆ ಅದು ಅವ್ರ ಸಮಸ್ಯೆ, ನನಗೇನು ಗೊತ್ತಿಲ್ಲ.